ಮಲ್ಲಾಪುರ ಬಳಿಯ ಬಿಕೆಎಸ್ ಟಿಂಬರ್ ಡಿಪೋಗೆ ಬೆಂಕಿ ಬಿದ್ದು 1 ಕೋಟಿಗೂ ಅಧಿಕ ಮೌಲ್ಯದ ಮರದ ತುಂಡುಗಳು ಸುಟ್ಟು ಕರಕಲಾದ ಘಟನೆ ನಡೆದಿದೆ. ಭಾನುವಾರ ಬೆಳಗ್ಗೆ 7 ಗಂಟೆ ವೇಳೆ ಪ್ರಕರಣ ಬೆಳಕಿಗೆ ಬಂದಿದ್ದು, ಮುಕ್ತಿಯಾರ್ ಎಂಬುವರಿಗೆ ಸೇರಿದ ಟಿಂಬರ್ ಡಿಪೋ ಎಂದು ತಿಳಿದುಬಂದಿದ್ದು, ಕಿಡಿಗೇಡಿಗಳ ಕೃತ್ಯದಿಂದಾಗಿ ಬೆಂಕಿ ಬಿದ್ದಿದ್ದಾಗಿ ಮುಕ್ತಿಯಾರ್ ಅವರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂಬಂಧ ಚಿತ್ರದುರ್ಗದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಿಸಿದ್ದಾರೆ. ಇನ್ನು ಶನಿವಾರ ತಡರಾತ್ರಿ ಯಾರೋ ಕಿಡಿಗೇಡಿಗಳು ಟಿಂಬರ್ ಡಿಪೋಗೆ ಬೆಂಕಿ ಇಟ್ಟ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು, ಭಾನುವಾರ ಬೆಳಗ್ಗೆ 7 ಗಂಟೆ ವೇಳೆಗೆ ಅಕ್ಕಪಕ್ಕದ ಜಮೀನಿನವರು ಗಮನಿಸಿ ಟಿಂಬರ್ ಡಿಪೋದ ಮಾಲೀಕ ಮುಕ್ತಿಯಾರ್ಗೆ ಮಾಹಿತಿ ನೀಡಿದ್ದು, ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಟಿಂಬರ್ ಡಿಪೋದ ಮಾಲೀಕರು ಹಾಗೂ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳು ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸುವ ಪ್ರಯತ್ನ ಮಾಡಿದ್ದರಾದರೂ ಅಷ್ಟರಲ್ಲಾಗಲೇ ಸುಮಾರು 1 ಕೋಟಿಗೂ ಅಧಿಕ ಬೆಲೆ ಬಾಳುವ ತ್ಯಾಗದ ಮರ ಸೇರಿದಂತೆ ವಿವಿಧ ಬಗೆಯ ಮರದ ತುಂಡುಗಳು ಬೆಂಕಿಯ ಕೆನ್ನಾಲಿಗೆಗೆ ಸುಟ್ಟು ಕರಕಲಾಗಿವೆ. ಇನ್ನು ಘಟನೆ ಸಂಬಂಧ ಮುಕ್ತಿಯಾರ್ ಅವರು ಚಿತ್ರದುರ್ಗದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಸ್ಥಳಕ್ಕಾಗಮಿಸಿದ ಪೊಲೀಸರು ಪರಿಶೀಲನೆ ಮುಂದುವರೆಸಿದ್ದಾರೆ.
ಈಗ ನೀವು ಇಲ್ಲಿ ನೋಡ್ರಿ, ಈಗ ಒಂದು ಕಂಪ್ಲೇಂಟ್ ತರ ಮಾಡಿ, ನಾನು ಹೇಳೋದು ಕೇಳ್ರಿ, ಕಂಪ್ಲೇಂಟ್ ತರ ಮಾಡಿ ತಹಸೀಲ್ದಾರಿಗೆ ಒಂದು ಅರ್ಜಿ ಕೊಟ್ಟು ತಹಸೀಲ್ದಾರ್ ಹತ್ರ ಕಂಪ್ಲೇಂಟ್ ಮಾಡ್ರಿ. ಏನಾದರೂ ಒಂದು ಲಾಸ್ಟ್ ಕಂಪ್ಲೇಂಟ್ ಮಾಡ್ರಿ ಒಂದು. ಈಗ ಇದು ಅವ್ರ ಸ್ಪಾಟಿಗೆ ಬಂದು ಅವ್ರು ಒಂದ್ಸಲ ನೋಡ್ತಾರೆ, ಇದು ಕರೆಂಟಿಂದ ಇದಾಗೈತಾ, ಇನ್ಯಾವ್ದಾದ್ರು ಆಗೈತಾ, ಅಥವಾ ಯಾರು ಹೊರಗಿನವ್ರ ಬಂದು ಯಾರು ಇಷ್ಟು ವರ್ಷ ಬರೋರು.
ಎಲ್ಲಾರು ಒಳಗಿರ್ಬೇಕು.
ಬೆಂಕಿ ಎಲ್ಲೋ ಒಂದ್ ಕಡೆ ಹತ್ಕೊಂಡು ಹೋಗ್ಬಿಡುತ್ತೆ ರೀ, ಅದನ್ನ ಅದು ಲೆಕ್ಕ ಬರಲ್ಲ. ಇಲ್ಲಿ ಬೆಂಕಿ ಹತ್ಕೊಂಡ್ರೆ ಆ ಕಡೆ ಅಲ್ಲಿ ಆ ಇದಕ್ಕೆ ಅದು ಕಿಡಿಗೆ
ಇಲ್ಲೆಲ್ಲ ಪೂರ್ತಿ ಗೋಡೆ ಐತೆ. ಇಲ್ಲಿ ಇಲ್ಲಿ ಇದಿಲ್ಲ, ಅಷ್ಟೇ ಇಲ್ಲ.
ಅದೇ ಅದೇ ಹಂಗೆ
ಆಫೀಸ್ ರೂಮಿಗೆ ಕಟ್ಲಿಗೆ ಟಚ್ ಇಲ್ಲ.
ಯಾವತ್ತು ಬೆಂಕಿ.
I fire brigade. इसका टेंशन का। वहाँ जाता है।